एक गलती करे नदान, दो गलती करे शैतान, तीन गलती करे तूफान। गलती पे गलती करता है पाकिस्तान, तो आसमान को माफ करता है। ಇದು ಕಲಿಯುಗ. ಈ ಕಲಿಯುಗದಲ್ಲಿ ತಲೆ ಹಿಡುಕನಿಗೆ ಬೆಲೆ ಇದೆ, ತಲೆ ತಗದೆ ತೆಗೆಯುವ ಬೆಲೆ ಇದೆ, ಮೋಸ ಮಾಡುವ ವಂಚನೆ ಮಾಡುವವನಿಗೆ ಬೆಲೆ ಇದೆ. ಅಂದ ಮೇಲೆ ನಾನೇಕೆ ಒಳ್ಳೆಯವನಾಗಿ ಬಾಳಬೇಕು? ಅದು ಎಂದಿಗೂ ಸಾಧ್ಯವಿಲ್ಲ. ಛಲ ಛಲ ಸಾಧಿಸಲೆಂದು ಹುತ್ತದ ಬುಡದಲ್ಲಿ ಅಡಿಗೆ ಕುಳಿತ ಮಿಡಿನಾಗರ ಹಾವನ್ನು ಹನಿಕಿ ಕೆಣಕುವಂತಾಗಿದೆ ಆ ಲಕ್ಷ್ಮಣ್ ರಾಯನ್ ಬಾಳು. ಲಕ್ಷ್ಮಣ್ ರಾಯ, ಹತ್ತು ವರ್ಷಗಳ ಹಿಂದೆ ನಾನೊಂದು ಕೊಲೆಯ ಆರೋಪದಡಿಯಲ್ಲಿ ಕೋರ್ಟಿನ ಮೆಟ್ಟಿಲನ್ನು ಹತ್ತು ಹೋದೆ. ಆದರೆ ಅಲ್ಲಿ ನ್ಯಾಯಮೂರ್ತಿಯಾಗಿ ಕುಳಿತುಕೊಂಡ ಲಕ್ಷ್ಮಣರಾಯ ನನ್ನನ್ನು ಕಟುವಾಗಿ ಟೀಕಿಸಿ ಹತ್ತು ವರ್ಷಗಳ ಕಾಲ ಕಠಿಣ ಶಿಕ್ಷೆ ಎಂದು ತೀರ್ಪು ಕೊಟ್ಟ. ತೀರ್ಪು ಕೊಟ್ಟು ತನ್ನ ಕರ್ತವ್ಯವನ್ನು ತಾನು ಕಾಪಾಡಿಕೊಳ್ಳದಿರಲಿ, ಈಗ ಅವನ ಬಹಳ ಬದುಕಿನ ಬಳ್ಳಿಯು ಹೂವಾಗಿ ಅರಳಿ ನಿಂತಿರುವ ರಂಬೆಯಂತಿರುವ ಆ ಪದ್ಮ ದಿನ ದಿನಕ್ಕೂ ನನ್ನ ಕಣ್ಮುಂದೆ ನಿಂತು ತನ್ನ ಹೊಮ್ಮಣದ ಮೈಕಾಂತಿಯನ್ನು ಕಂಗೊಳಿಸುವ ಕಾತುರಿಯ ಕಾಮಿನಿಯಾಗಿದ್ದಾಳೆ ಆ ಬೆಡಗಿ. ಆ ರುದ್ರ ತಾಂಡವನ ನೃತ್ಯಕ್ಕೆ ಗಿರಿ ಗಗನವನೇ ನಡುಗುವಂತೆ ಈ ಪ್ರತಾಪನ ಕೆಂಗಣ್ಣಿನ ನೋಟಕ್ಕೆ ಪದ್ಮನಾಭನಲ್ಲಿ ಹಾಳು ಮಾಡುವೆ ನನ್ನ ಕಾಮ ತೃಷೆಯಲ್ಲಿ. ಎತ್ತರವಾಗು ಲಕ್ಷ್ಮಣರಾಯ, ಎತ್ತರವಾಗು. ನಿನ್ನ ಪಾಲಿನ ಯವನಾಗಿ ಬರುತ್ತಿದ್ದಾನೆ ಈ ಪ್ರತಾಪ. ಹಣಕ್ಕಿಲ್ಲಿ ಬೆಲೆ ಇದೆ, ಸತ್ಯಕ್ಕಿಲ್ಲಿ ಕೊಲೆ ಇದೆ. ಮಾರೇಟೋ ಹಾತಿ ಮರಣ, ಲೂಟೆಟೋ ಪಂಡಾರುಂಡ.
ನಮಸ್ಕಾರ ರೀ ಶಿವ. ಆಗ್ಲೇ ಯಾವಾಗ ಪ್ರತಿಜ್ಞೆ ಮಾಡಿ ಹೊಂಟ್ರಂಗಾಗ್ಯದಲ್ಲ. ನಿಮ್ಮ ಕಾರ್ಯ ಯಾವಾಗಲೂ ಹಣ್ಣ ಕಾಯನ್ನು ಮಾತೇ ಇಲ್ಲ ನಿಮ್ಮ ಜೀವನದಾಗ. ಯಾಕ್ರಿ ಶಿವ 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 ಶಿವ.
ಏನು ಸತ್ಯಪ್ಪ, ನಿನ್ನ ಭೇಟಿಯೇ ಅಪರೂಪವಾಗಿದೆಯಲ್ಲ. ಏನೋ ಮುನ್ಸಿಪಾಲ್ಟಿ ಅಧ್ಯಕ್ಷ ಸ್ಥಾನ ಸಿಕ್ಕ ಮಾತ್ರಕ್ಕೆ ನಮ್ಮನ್ನೇ ಮರೆತು ಬಿಡುವುದೇ?
ನೋಡ, ಛೇ ಛೇ, ಎಂಥ ಮಾತ್ರಿ ಇದು ಶಿವ. ನೀವು ಇಂಥ ಮಾತು ಅನ್ಬೇಕ್ರ ನನಗ? ಅಲ್ರಿ, ನಾನು ಖಾದಿ ಬಟ್ಟೆ ಹಾಕೊಳ್ಳೋದಕ್ಕ ನೀವ ಕಾರಣ, ಮತ್ತು ಮುನ್ಸಿಪಾಲ್ಟಿ ಇಲೆಕ್ಷನ್ಗೆ ನಿಂತು ಅಧ್ಯಕ್ಷ ಸ್ಥಾನಕ್ಕೆ ಆರಿಸಿ ಬರ್ಬೇಕಾದ್ರೂ ನೀವ ಕಾರಣ. ಖರೆ ಹೇಳ್ಬೇಕಂದ್ರ ನೀವು ತೋರ್ಸಿದ ದಾರ್ಯಾಗ ನಡೆಯೋ ಕುರಿ ಇದ್ದಂಗ್ರಿ ನಾವು ಶಿವ, ಮತ್ತು ನೀವು ತುಗುಡ್ ತುಡುಗ್ ಟೆಗರ್ ಇದ್ದಂಗ.
ಕರೆಕ್ಟ್ ಕರೆಕ್ಟ್ ಸತ್ಯಪ್ಪ, ನಿನ್ನ ಮಾತು ನೂರಕ್ಕೆ ನೂರು ಸತ್ಯವಿದೆ. ಇಂದಿನ ರಾಜಕೀಯ ರಂಗದಲ್ಲಿ ದಿನಕ್ಕೊಂದು ಬಣ್ಣವನ್ನು ಬದಲಾಯಿಸಿದರೆ ಮಾತ್ರ ನೀನು ತೊಟ್ಟ ಈ ಕಾದಿಗೆ ಕಿಮ್ಮತ್ತು.
ಹೌದೌದು
ಹೇಗೋ ಸ್ಥಾನ ಸಿಕ್ಕಿದೆ, ಭದ್ರವಾಗಿ ಉಳಿಸಿಕೋ.
ಅಲ್ರಿ ಶಿವ, ಅಧಿಕಾರ ನಮ್ದಾದ್ರೂ ಆದಾಯ ನಿಮ್ಗ ಸಿಗತ್ತಲ್ರಿ. ಆದ್ರೂ ನಿಮ್ಮ ತಲೆ ವಿಚಿತ್ರ ತಲೆ ರೀ. ನಿಮ್ಮ ತಲೆ ಇಲ್ಲಿರಬಾರ್ದಾಗಿತ್ತು, ಪಾಕಿಸ್ತಾನದಾಗಿರ್ಬೇಕಾಗಿತ್ತು.
ಸತ್ಯಪ್ಪ, ಈ ನನ್ನ ಮೈಂಡನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಮಹಾ ಮಹಾ ಮಂತ್ರಿಗಳೇ ಬಂದು ಸಲಹೆಯನ್ನು ಪಡೆದುಕೊಂಡು ಹೋಗುತ್ತಾರೆ. ಹಾ, ಅದಿರಲಿ, ನಿನ್ನ ಮಗಳು ವಾಸಂತಿಯ ವಿಷಯ ಎಲ್ಲಿಗೆ ಬಂತು?
ಆ ವಿಷಯನ ಮುಖ್ಯವಾಗಿ ತಿಳಿಸ್ಬೇಕಂತ ಮಾಡಿದ್ದೆ, ಮಾತಿನ ಗದ್ದಲ್ದಾಗ ಎಲ್ಲ ಮರ್ತಿದ್ದೆ. ಏನೋ ನಿಮ್ಮ ರೆಕಮೆಂಡ್ ಅನುಗ್ರಹದಿಂದ ನನ್ನ ಮಗಳು ಟೇಲರಿಂಗ್ ಟೀಚರ್ ಅಂತ ಕೆಲ್ಸಕ್ಕೆ ಸೇರ್ಕೊಂಬಿಟ್ಲು. ಹಾ, ನನ್ನ ಮಗಳ ಸವಾರಿನೂ ಇತ್ಲಾಗ ಬಂತ್ ನೋಡ್ರಿ ಶಿವ.
ಬಂದ್ರ ಮಾಮನ ಬುಲ್ಲೋಟ ಗಾಡಿಯ ಪಡ್ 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 ಪಡ್.
ಪಟ. ಕಾಲೇಜ್ ಹುಡುಗರು ಬೆಕ್ಕಿ ಬೆಕ್ಕಿ ನೋಡ್ತಾರ, ಮನದಾಗ ಆಗತೈತಿ ದಗ್ಗು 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 ದಗ್ಗು, ಮನದಾಗ ಆಗತೈತಿ ದಗ್ಗು ದಗ್ಗು ದಗ್ಗು. ಮಾಮ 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 ನೀ ನನ್ನ ಮಾಮ, ಮಾಮ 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 ನೀ ನನ್ನ ಮಾಮ. ಅಯ್ಯಯ್ಯಯ್ಯೋ ನನ್ನ ಫಾದರ್ ಎಲ್ಲಿದ್ದೀರಾ?
ಇದಿಲ್ಲ, ಎರಡೆರಡು ಹಡ್ಕೊಂಡು ನಿಂತೀವಿ ಸುಮ್ಮನೆ.
ಸರಿ ನೀ ಸ ಅಯ್ಯೋ ನೀ ಸರಿ ಇಲ್ಲ. ನಮಸ್ಕಾರ ರೀ ಪ್ರತಾಪ್ ಸಾವ್ಕರ್.
ಹಾ ನಮಸ್ಕಾರ ವಾಸಂತಿ, ಹೇಗೆ ನಡೀದೆ ನಿನ್ನ ಟ್ರೈನಿಂಗ್ ಸ್ಕೂಲಿನ ಕೆಲಸ?
ಫಸ್ಟ್ ಕ್ಲಾಸ್ ಹಿಡ್ದೈತ್ರಿ, ಪಾಳೆ ಹಚ್ಚಿರ್ತಾರಂಗ ಎಲ್ಲಾರು ಮಾಡ್ತೀವಿ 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 ಬರ್ತೀವಿ ಅಂತ ಹೇಳ್ರಿ. ಅದೆಲ್ಲ ಹೋಗ್ಲಿ, ಬಾ ದಿನ ಆತು ಸ್ಕೂಲ್ ಕಡೆ ಭೇಟಿನ ಕೊಟ್ಟಿಲ್ಲ.
ಸದ್ಯಕ್ಕೆ ಅವ್ರ ಕೆಲಸನ ಅಷ್ಟು ತುರ್ತದವ ಮಗಳ. ಇಲ್ಲಕ್ಕಂತಂದ್ರ ದಿನಕ್ಕೊಂದ್ಸಲ ಯಾಕ ಉಂಡು ನೀರು ಉಗುಳಾಕ ಸಹಿತ ಅಲ್ಲಿಗೆ ಬರೋರವ್ರು. ಯಾಕಂದ್ರ ಹೆಣ್ಣು ಹುಡುಗರು ಸ್ಕೂಲ್ ನೋಡು, ಯಾಕ್ ಯಾಕ್ರೀ ಶಿವ, ಒಂದ್ ಕಣ್ಣು ಇರಬೇಕಲ್ಲ. ಯಾಕ್ರೀ ಶಿವ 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 ಶಿವ.
ಏನಪ್ಪ ನೀನು ಸ್ವಂತ ಸಂಸ್ಥೆ ನಡೆಸೋ ಮಾಲಕರಂದ್ರ ದೇವ್ರಿದ್ದಂಗ ದೇವ್ರಿದ್ದಂಗ. ಏನಪ್ಪ ನೀನು ಯಾವಾಗ್ಲೂ ಇವ್ರ ಮೇಲೆ ಅನುಮಾನ ರೀತಿಯಿಂದ ಮಾತಾಡ್ತಿಲ್ಲ?
ವಾಸಂತಿ, ನಿನ್ನಷ್ಟು ತಿಳುವಳಿಕೆ ನಿಮ್ಮಪ್ಪಗಿದ್ದಿದ್ದರೆ ಇವತ್ತಿಗೆ ಅವರು ಮಹಾ ಮಂತ್ರಿನೇ ಆಗುತ್ತಿದ್ದ. ಮೆದುಳಿದೆ ಈ ದಡ್ಡನಿಗೆ, ಆದರೆ ಬುದ್ಧಿ ಇಲ್ಲ.
ಏನಂದ್ರಿ ಶಿವ, ಇನ್ನು ನಾ ದಡ್ಡ ದಿನ ಏನು ಮಾಡ್ತಿ, ಏನು ಹೇಳ್ತೀರಿ ನೀವು? ನಾ ಮೊದಲ ನಾನು ಈ ಊರಾಗ ಹೆಂಗಿದ್ದೆ, ಚೊಕ್ಕ ಥಡಕ್ ಲ್ಯಾಂಡ್ ಇದ್ದಂಗಿದ್ದೆ. ಈಗ ಹೆಂಗಾದೆ ಅನ್ನೋದು ನೀವ ಕಣ್ಣಾರೆ ನೋಡ್ತೀರಿ.
ಸತ್ಯಪ್ಪ, ಇನ್ನು ನೀನು ನನ್ನಿಂದ ಮಹತ್ವದ ಕೆಲಸವನ್ನು ಪಡೆದುಕೊಂಡಿಲ್ಲ. ಈ ಸಾರಿ ಸಚಿವ ಸಂಪುಟದಲ್ಲಿ ನಿನಗೆ ಖಂಡಿತವಾಗಿಯೂ ಒಂದು ಮಂತ್ರಿಯನ್ನು ಕೊಡಿಸುತ್ತೇನೆ. ನೀನು ಮಂತ್ರಿ ಆದ ಮೇಲೆ ನೋಡು ನನ್ನ ಕಾರಸ್ಥಾನ.
ಹಾ, ಏನಂದ್ರಿ ಶಿವ? ಅಂದ್ರ ಮುಂದೆ ನಾನು ಮಂತ್ರಿ ಆದೆ ಅಂದ್ರ ನನಗೆ ಮಂತ್ರಿ ಸ್ಥಾನ ಕಟ್ಟಿಟ್ಟು ಬುತ್ತಿ ಅನ್ಬಾರ್ದ್ರ. ಅಂದ್ರ ನಾನು ಮಂತ್ರಿ ಆದೆ. ನನ್ನ ಮಗಳು ಯಾರ್ರೀ ಶಿವ? ವಾಸಂತಿ, ನಾನು ಇದ ಹುರುಪಿನ್ಯಾಗ ಇನ್ನೊಂದ್ ಜೊತೆ ಖಾದಿ ಬಟ್ಟೆ ಖರೀದಿ ಮಾಡ್ಕೊಂಡ ಬಂದ್ಬಿಡ್ತೀನಿ, ನೀ ಮನೆಗೆ ಹೊಕ್ಕಿಯಾಯವ್ವ.
ಹೇಳಪ್ಪ. ಆತಪ್ಪ, ನೀವು ಹೋಗಿ ಬಾಯಪ್ಪ. ಏನ ತಲೆ ಒಳ ಸಿಕ್ಕೊಂಡತ್ತವ, ಏನು ಸೇರ್ಕೊಂಡತ್ತೆ, ಬರೀ ಹಿಂಗ ದಡ್ಡ ನಮಗ ಅದ ನೀವ. ಯಪ್ಪ ಬೈ.
ಹೌದಾ ಮಗಳ? ಭ್ರಾಂತಿ ಹುಚ್ಚು ಅಂತೀಯಲ್ಲವ ನೀನು. ರಾಜಕೀಯ ಭ್ರಾಂತಿ ಹೇಗಿರುತ್ತೊಮ್ಮೆ ಹೇಳಿಬಿಡ್ಲ ನಿನಗ. ಹೊಳೆ ಹಾರಿದವನನ್ನು ಎಳೆದು ತರಬಹುದು, ಹೊಳೆ ಹಾರಿದವನನ್ನು ಎಳೆದು ತರಬಹುದು, ಹುಲಿಯ ಬಾಯಿಗೆ ಸಿಕ್ಕಿದವನನ್ನು ಕಾಪಾಡಬಹುದು, ಭ್ರಾಂತಿ ಹಿಡಿದ ಹುಚ್ಚನನ್ನು ಗುಣಪಡಿಸಬಹುದು, ಘಟ ಸರ್ಪ ಕಚ್ಚಿ ವಿಷವೇರಿದವನನ್ನು ಬದುಕಿಸಬಹುದು. ಆದ್ರೆ ಈ ರಾ ಅಧಿಕಾರದ ಬೆನ್ನು ಹತ್ತಿದ ರಾಜಕಾರಣಿಯನ್ನು ಮಾತ್ರ ಅದಾರಿಂದಲೂ ಉಳಿಸಿಕೊಳ್ಳಲಿಕ್ಕಾಗದೆಂದ ನಮ್ಮ ಕುಮಾರ ಕಕ್ಕಯ್ಯ. ಹಾ ಮಗಳ, ನಾನು ಮರ್ತಿದ್ದೆ, ತಗೋ ಮನೆ ಕೀಲಿ, ತಗೋ ಮನೆ ಕೀಲಿ, ಹುಷಾರವ ಮಗಳ, ತುಂಬಿದ ಮನೆ ಕಳ್ಳರ ಕಾಟ ತಿಳಿತಿಲ್ಲ.
ಯಪ್ಪ, ಇಂಥ ಮೂರ್ಖರಿಗೆ ಮೊದಲ ನಮ್ಮ ಮನೆ ತೋರ್ಸಂಗಿಲ್ಲ. ನೀ ಏನ್ ತಪ್ಪು ತಿಳ್ಕೊಂಡ್ಕೊಬೇಡ ಬಾಯ್ಲೆ. ನೀ ಹೆಂಗೂ ಮಾರ್ಕೆಟಿಗೆ ಹೊಂಟಿಯ, ಚಲೋ ಸೈನೆ ಸಿಕ್ ಸೀರೆ ತಗೊಂಬಾಯಪ್ಪ.
ಅಥವಾ ಬುದ್ಧಿ ಹೇಳಕ್ ನಿಂತು ಗುದ್ಕಿ ತಿಂದಂಗಾತು ನಿನ್ನ ಕೂಟ. ನಾನೇನು ಬರ್ತೀನವ್ವ, ನಿನ್ನ ದಿಕ್ಕಿಗೆ ನಮಸ್ಕಾರ.
ಹಾ ವಾಸಂತಿ, ನಾನೊಂದು ವಿಷಯ.
ಏನು ಮಾಡ್ತಿ ಮಗಳ ವಾಸಂತಿ?
ಹೇಳಪ್ಪ.
ಚೈನಾ ಸೀರೆ ಅಂದೆಲ್ಲ, ಏನು ಕಲರ್ನ್ಯಾಗ ತರ್ಲೋ ಏನು ಪ್ಲೇನ್ಯಾಗ ತರ್ಲಿ? ನೋಡು ಮಗಳ, ಈ ನಿನ್ನ ಮಗ್ಳು ನಿಂತಾನಲ್ಲ ಅವ ಭಾಳ ಬದ್ಮಾಸ್ ನನ್ನ ಮಗ ಅದಾನ, ಬಲಿಗೆ ಬಿದ್ದಿ ನಾ ಹೇಳಿದ್ದು ತಿಳಿತಿಲ್ಲ.
ಏನ?
ಹುಷಾರವ ಮಗಳ, ಹುಷಾರ.
ಯಪ್ಪ ಬಾಯ್ಲೆ, ಅದ್ರ ಬಗ್ಗೆ ನೀ ತಲೆ ಕೆಡಿಸ್ಕೋಬೇಡ, ಇಂಥದ್ರ ಬಗ್ಗೆ ಭಾಳ ಹುಷಾರದಿ ನಾನು. ಯಪ್ಪ, ನಂಗೆ ಸೀರೆ ತರ್ತಿಲ್ಲ, ಒಂದ್ ಚಲೋ ಅದಕ್ಕೆ ಮ್ಯಾಚಿಂಗ್ ಜಂಪರ್ ತಗೊಂಬ.
ಅಥವಾ ಮುನ್ನೂರು ರೂಪಾಯಿ ಕೊಟ್ಟು ಒಂದು ಸೀರೆ ತಗೊಂಡಿಂದ ಮೂವತ್ತು ರೂಪಾಯ್ದು ಒಂದು ಜಂಪರ್ ಪೀಸ್ ಭಾಳ ಆಗುತ್ತ ನನಗ. ಬಂದಾಳಿ ಲಾಭ ಮಾಡಾಕ ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗೋದ ಉತ್ತಮ ಅಂತ ಕಾಣತ್ತ.
ಸಾವ್ಕಾರ್ರೆ, ತಾವೇನು ತಪ್ಪು ತಿಳ್ಕೊಬಾರ್ದು.
ಪರವಾಗಿಲ್ಲ ಬಿಡು ವಾಸಂತಿ, ಆದರೆ ನಾನು ನಿನಗೊಂದು ವಿಷಯ.
ಏನು ಮಾಡ್ತಿ? ಮತ್ತೊಂದು ವಿಷಯ ಮರ್ತಿದ್ದೆ ನಾನು ವಾಸಂತಿ. ನಮ್ಮ ಪಕ್ಕದ ಮನೆ ಪಂಕಜ ಅಂತ ಅದಾಳಲ್ಲ, ಅದ ನನ್ನ ಸೂಳಿ.
ಆ ನಿನ್ ಅದ ನಿನ್ ಡವು.
ಆಕೆ ಮನ್ಯಾಗ ನಮ್ದೊಂದು ತಾಮ್ರದ ತಮ್ಗೆ ಮರ್ತು ಬಂದೀನಿ, ದ್ಯಾಸ್ ಮಾಡಿ ಇಸ್ಕೊಳ್ಳವು, ನಾನು ಬರ್ತೀನಿ ಮತ್ತು ನಿನ್ನ ಮನೆಗೆ ಹೋಗಿ ಹಿಂದಿನ ಬಾಗಿಲ ಹಾಕ್ಕೊಂಡು
ಯಪ್ಪ ಯಪ್ಪ, ಬರೇ ಇಸ್ಕೊಂತೀನಿ ಅಂತ ಹೋಗ, ಚರ್ಗಿ ಎಷ್ಟ ಬಿಟ್ಟು ಬಂದಿ, ಬಿಟ್ರ ನಮ್ಮ ಮನೆ ಹಂಡೆನ ಇಡ್ತಿದ್ದಿ.
ಹಾ ಹಾ ಸಾಕು ಸಾಕು, ಕೈ ಹಚ್ಚಿ ಕರಿಬೇಡ ಬಿಡ, ಕರಿ ಹರಿಬೇಡ ಬಿಡವ ನೀನು. ಆ ವಿಷಯ ನಿನ್ನ ಮುಂದೆ ತೆಗ್ದದ್ದ ನನ್ನ ದೊಡ್ಡ ತಪ್ಪಾಗೈತಿ. ನಾನೇನು ಬರ್ತೀನವ, ನೀನು ಮನೆಗೆ ಹೋಗಿ ಮುಂದಿನ ಬಾಗಿಲ ಹಾಕ್ಕೊಂಡು ಹಿಂದಿನ ಬಾಗಿಲ ತೆರ್ಕೊಂಡು ಇಬ್ಬರು ಕೂಡಿ ಒಳಗೆ ಕಬಡ್ಡಿ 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 ಆಡ್ಕೋರಿ, ಬರ್ತೀನಿ ನೋಡಿ ನಾನು.
ಕಬಡ್ಡಿ ಆಡ್ತೀನಿ, ವಿಡಿಯೋ ಮಾಡಕ್ ಬಾ.
ವಾಸಂತಿ, ನಿಜವಾಗ್ಲೂ ನಿಮ್ಮಪ್ಪ?
ಅಯ್ಯೋ ಕೆಟ್ಟ ಮುರುಕ್ ನನ್ನ ಮಗ.
ಹಾ ಹೋಗ್ಲಿ ಬಿಡು ವಾಸಂತಿ.
ನಮ್ಮ ನಿನ್ನ ಪ್ರೇಮದ ವಿಲನ ಎಲ್ಲಿಗೆ ಬಂತು?
ಪ್ರೇಮ ಮಿಲನದ ವಿಷಯ ಅದು ಅದು
ಮತ್ತೇಕ ಸಂಕೋಚ ಪಡುತ್ತೀವಿ ವಾಸಂತಿ? ನಿರ್ಭಯವಾಗಿ ಹೇಳು ನಿನ್ನ ಮನದ ಬಯಕೆಯನ್ನು. ನೋಡು, ನಾನು ನಿನಗ ಸ್ಕೂಲಿನಲ್ಲಿ ಕೆಲಸ ಕೊಡಿಸಿದ್ದು ನಿನ್ನ ವಿದ್ಯೆ ಬುದ್ಧಿಯನ್ನು ನೋಡಿ ಅಲ್ಲ. ಈ ನಿನ್ನ ವನಪು ವೈಯಾರಕ್ಕೆ ಮನಸೋತು ಕೆಲಸ ಕೊಡಿಸಿದ್ದೇನೆ ಹೊರತು ಬೇರೆ ಯಾವುದಕ್ಕಲ್ಲ. ತಿಳಿಯಿತೇ ಡಾರ್ಲಿಂಗ್?
ಆಹಾ, ಅಂತೂ ಇಂತೂ ಈ ಪ್ರತಾಪನ ಕಣ್ಣು ನನ್ನ ಮೇಲೆ ಬಿತ್ತು ಅಂದಂಗಾಯ್ತು. ಕೇವಲ ಒಂದು ಕೆಲಸ ಕೊಡೋದಕ್ಕೋಸ್ಕರ ಈ ನನ್ನ ಮಗ ನನ್ನ ಮೇಲೆ ಕಣ್ಣು ಹಾಕ್ಯಾನಂದ್ರ ಈ ಪ್ರತಾಪಕ ಮುಂದಿನ ದಾರಿ ತೋರಿಸ್ತೀನಿ ಮಗನ.
ಯಾಕೆ ವಾಸಂತಿ ಮೌನವಾಗಿ ನಿಂತು ಬಿಟ್ಟಿಯಲ್ಲ? ನೋಡು ಸುವಾಸಂತಿ, ನೀನು ನನ್ನ ಒಳಗಾಗಿ ಒಪ್ಪಿದರೆ ನನ್ನ ಅಂದದವಾದ ಅರಮನೆಯಲ್ಲಿ ಆ ಅರಗಿಣಿಯಾಗಿ ಹಾರಾಡಬಹುದು. ಭಯ ಪಡಬೇಡ ವಾಸಂತಿ, ಬಾ, ನನ್ನನ್ನು ಬಿಗಿದಪ್ಪಿ ಆನಂದಿಸು.
ಹಾ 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 ಸ್ವಲ್ಪ ದಿನ ಟೈಮ್ ಕೊಡಿ, ಆಮೇಲೆ ವಿಚಾರ ಮಾಡಿ ಹೇಳಿವೆ.
ಅಂದರೆ ನನ್ನ ನಿನ್ನ ಪುನಃ ಭೇಟಿ?
ನಮ್ಮಿಬ್ಬರ ಮನಗಳು ಎರಡು ಒಂದಾದಾಗ.
कभी भूला कभी याद किया, कभी भूला कभी याद किया, कभी भूला कभी याद किया, कभी भूला कभी याद किया। मेरे प्यार में, मेरे इंतजार में, सच सच कहो दिल ने क्या किया। कभी भूला कभी याद किया, कभी भूला कभी याद किया, कभी भूला कभी याद किया, कभी भूला कभी याद किया।
सर पे मेरे हाथ रख तू, मुझको बता एक बार, कैसे कटे तेरे दिन, कैसे कटी तेरी रात। कुछ मैं चली कुछ दिल चला, खुद पे नहीं कोई बस चला। और बताओ क्या साजन, बेचैन दिल का पल पल तेरे लिए रोई। कभी भूला कभी याद किया, कभी भूला कभी याद किया, कभी भूला कभी याद किया, कभी भूला कभी याद किया। जीना नहीं है मुझे तो नजरों से अब दूर होके, सब कुछ भुलाना है मुझको तेरी मोहब्बत में खोके। मेरी जिंदगी मेरी जान तू, मेरी बेखुदी अरमान तू, सुन ले मेरी जान जाना, इन धड़कनों की सदा, अब न जुदा कभी होना। मेरे इकरार में सजनी मेरे प्यार में, सच सच कहो दिल ने क्या किया।
कभी भूला कभी याद किया, कभी भूला कभी याद किया, कभी भूला कभी याद किया, कभी भूला कभी याद किया।